ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Iran ಮತ್ತು ಇಸ್ರೇಲ್ ನಡುವಿನ ಸಂಘರ್ಷದ ಪ್ರತಿದಿನದ ನಿಖರವಾದ ಮಾಹಿತಿಯನ್ನು ಕೊಡುವ ಪ್ರಯತ್ನ ಇವತ್ತು ಮುಂದುವರೆದಿದೆ. ಇವತ್ತು ಕಳೆದ 24 ಗಂಟೆಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಯಿತು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಮುಖ್ಯವಾಗಿ ನಡೆದಿರುವಂತಹದ್ದು, ಇರಾನ್ ಕಡೆಯಿಂದ ಇಸ್ರೇಲ್ನ ಒಂದು ಬಹಳ ಮುಖ್ಯವಾದಂತಹ ನಗರ ಹೈಫಾ ಅನ್ನುವಂತಹ ನಗರದ ಮೇಲೆ ದೊಡ್ಡ ಮಟ್ಟದ ದಾಳಿಯಾಗಿದೆ. ಆ ದಾಳಿಯಲ್ಲಿ ಆ ನಗರದಲ್ಲಿದ್ದಂತಹ ಬಹಳ ಪ್ರಖ್ಯಾತ ಸೈನ್ಸ್ ಇನ್ಸ್ಟಿಟ್ಯೂಟ್ ಒಂದು ಸರ್ವನಾಶವಾಗಿ ಹೋಗಿದೆ. ದಶಕಗಳಿಂದ ಕಷ್ಟಪಟ್ಟು ರಿಸರ್ಚ್ ವರ್ಕ್ಗಾಗಿ ಕಟ್ಟಿದ್ದ ಆ ಒಂದು ಇನ್ಸ್ಟಿಟ್ಯೂಟ್ ಏನಿದೆ ಅದು ಈಗ ನಾಮಾವಶೇಷವಾಗಿದೆ. ಅದರ ಮೇಲೆ ಬಿದ್ದಂತಹ ಬಾಂಬುಗಳು ಸಣ್ಣ ಮಟ್ಟದ್ದಾಗಿರಲಿಲ್ಲ, ಮಿಸೈಲ್ಗಳು ಸಣ್ಣ ಮಟ್ಟದಾಗಿರಲಿಲ್ಲ, ಇಡೀ ಕಟ್ಟಡವನ್ನೇ ನೆಲಕ್ಕೆ ಉರುಳಿಸಿ ಬೀಳಿಸಿದ್ವು. ನೀವು ಅದರ ದೃಶ್ಯಗಳನ್ನು ಸಹ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ. ದೊಡ್ಡ ಮಟ್ಟದ ದಾಳಿಯಾಗಿತ್ತು. ಅದೇ ರೀತಿ ವೆಸ್ಟ್ ಬ್ಯಾಂಕ್ ಬಳಿ ಇರುವಂತಹ ಒಂದು ಸೆಟ್ಲ್ಮೆಂಟ್, ವೆಸ್ಟ್ ಬ್ಯಾಂಕ್ ಹತ್ರ ಇರುವಂತಹ ಒಂದು ಸೆಟ್ಲ್ಮೆಂಟ್, ಎಲ್ಕಾನ್ ಸೆಟಲ್ಮೆಂಟ್ ಅನ್ನುವಂತಹ ಸೆಟಲ್ಮೆಂಟ್. ಸೆಟಲ್ಮೆಂಟ್ ಅಂದರೆ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಪ್ಯಾಲೆಸ್ತೀನಿಯರ ಭೂಮಿಯನ್ನು, ಪ್ಯಾಲೆಸ್ತೀನನ್ನು ಆಕ್ರಮಿಸಿಕೊಂಡ ಮೇಲೆ ಇಸ್ರೇಲ್ ಪ್ಯಾಲೆಸ್ತೀನನ್ನೇ ಎರಡು ತುಂಡಾಗಿಸಿ ಒಂದನ್ನು ವೆಸ್ಟ್ ಬ್ಯಾಂಕ್ ಅಂತ ಕರೀತು, ಇನ್ನೊಂದನ್ನು ಗಾಜಾಪಟ್ಟಿ ಅಂತ ಕರೀತು. ಮಧ್ಯದಲ್ಲಿ ದೊಡ್ಡ ಗ್ಯಾಪನ್ನು ಸೃಷ್ಟಿ ಮಾಡ್ತು, ಅವರಿಬ್ಬರು ಯಾವತ್ತೂ ಸೇರದೇ ಇರಲಿ ಅಂತ. ಆ ವೆಸ್ಟ್ ಬ್ಯಾಂಕ್ನಲ್ಲಿಯೂ ಸಹ ಕೆಲವು ಪ್ರದೇಶಗಳಲ್ಲಿ ಇಸ್ರೇಲಿಗರಿದ್ದಾರೆ. ಆ ಇಸ್ರೇಲಿಗರು ಇರುವಂತಹ ಪ್ರದೇಶಗಳಿಗೆ ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನು ಒದಗಿಸಿ ಫೆನ್ಸಿಂಗ್ ಮಾಡಿ, ಮುಳ್ಳುತಂತಿಗಳನ್ನು ಹಾಕಿ, ಎಲೆಕ್ಟ್ರಿಕ್ ಫೆನ್ಸಿಂಗ್ ಮಾಡಿ, ಅಲ್ಲಿ ಕೆಲವು ಭಾಗಗಳಲ್ಲಿ ಮಾತ್ರ ಏರಿಯಾಗಳು, ಸಣ್ಣ ಸಣ್ಣ ಏರಿಯಾಗಳು, ಕಾಲೋನಿಗಳ ರೀತಿಯಲ್ಲಿ ಮಾಡಿ ಅಲ್ಲಿ ಮಾತ್ರ ಇಸ್ರೇಲಿಗರನ್ನ ವಾಸ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಅವರಿಗೆ ಎಲ್ಲ ಸುರಕ್ಷತೆ ಇದೆ, ಫೆಸಿಲಿಟಿಗಳು ಇದೆ, ನೀರು, ಕರೆಂಟು, ಅವರಿಗೆ ಬೇಕಾದ ಎಲ್ಲ ವಸ್ತುಗಳು, ಶಾಲೆ, ಕಾಲೇಜು, ಲೈಬ್ರರಿ, ಪಾರ್ಕು ಎಲ್ಲ ಇದೆ. ಆದರೆ ಆ ಕಾಂಪೌಂಡು, ಸಣ್ಣ ಸಣ್ಣ ಏರಿಯಾಗಳು, ಆ ಕಾಂಪೌಂಡ್ ದಾಟಿ ಆ ಕಡೆ ಪ್ಯಾಲೆಸ್ತೀನಿ ಜನ ಬದುಕ್ತಿದ್ದಾರಲ್ಲ, ಅವರಿಗೇನೂ ಇಲ್ಲ, ನೀರಿಲ್ಲ, ವಿದ್ಯುತ್ ಇಲ್ಲ, ವಸತಿ ಇಲ್ಲ, ನೆಟ್ಟಿಗೆ ಎಂಥದ್ದು ಇಲ್ಲ. ಎಷ್ಟು ಭೇದ ಭಾವ ಇದೆ ಅನ್ನೋದು ನಿಮಗೆ ಅಲ್ಲಿ ಹೋದರೆ ಗೊತ್ತಾಗುತ್ತೆ. ಆ ಭಾಗದಲ್ಲಿರುವಂತಹ ಬಹಳ ಸುರಕ್ಷಿತವಾಗಿರುವಂತಹ ಅಂತಹ ಒಂದು ಸೆಟ್ಲ್ಮೆಂಟ್ಗಳ ಮೇಲೆ, ಕೆಲವು ಸೆಟ್ಲ್ಮೆಂಟ್ಗಳ ಮೇಲೆ, ಎಲಾನ್ ಸೆಟ್ಲ್ಮೆಂಟ್ ಅಂತಹ ಆ ಪ್ರದೇಶ ಏನಿದೆ ಅದರ ಮೇಲೆಯೂ ಸಹ ಇರಾನ್ ದಾಳಿಯನ್ನು ಮಾಡಿದೆ. ಈ ದಾಳಿಗಳಲ್ಲಿ ಪ್ರಾಣಹಾನಿ ಸ್ವಲ್ಪ ಕಡಿಮೆನೇ ಆಗ್ತಿದೆ, ಪ್ರಾಣಹಾನಿ ಕಡಿಮೆ ಆಗ್ತಿದೆ. ಕಾರಣ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಪ್ರತಿದಿನ ಇಸ್ರೇಲಿಗರು ಬಂಕರ್ನಲ್ಲಿ ಬದುಕ್ತಿದ್ದಾರೆ. ಅವರು ಯಾರೂ ಸಹ ತಮ್ಮ ಮನೆಗಳಲ್ಲಿಲ್ಲ. ಎಮರ್ಜೆನ್ಸಿ ಘೋಷಣೆಯಾಗಿದೆ, ಪ್ರತಿಯೊಬ್ಬರನ್ನು ಸಹ ಬಂಕರ್ನಲ್ಲಿ ಬಚ್ಚಿಡಲಾಗಿದೆ. ಹಾಗಾಗಿ ಪ್ರಾಣಹಾನಿ ಬಹಳ ಕಡಿಮೆ. ಆದರೆ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಮನೆಗಳೇನಿದೆ, ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳೇನಿದ್ದಾವೆ, ಕಟ್ಟಡಗಳೇನಿದ್ದಾವೆ, ಇನ್ಸ್ಟಿಟ್ಯೂಟ್ಗಳು, ಕಾಲೇಜುಗಳು, ಪೊಲೀಸ್ ಕಟ್ಟಡಗಳು ಎಲ್ಲವೂ ಸಹ ಧ್ವಂಸ ಆಗ್ತದೆ ಇರಾನ್ನ ಈ ಒಂದು ದಾಳಿಗೆ. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ಏನು ಸುಮ್ಮನೆ ಕೂತಿಲ್ಲ. ಇಸ್ರೇಲ್ ಅದೇ ಮಟ್ಟದಲ್ಲಿ ಅಥವಾ ಅದಕ್ಕಿಂತ ಹೆಚ್ಚಾಗಿಯೇ, ಯಾಕೆಂದರೆ ಅದಕ್ಕೆ ಅಮೆರಿಕದ ವೆಪನ್ಸ್ ಇದ್ದಾವೆ, ಯುರೋಪ್ನ ವೆಪನ್ಸ್ ಇದ್ದಾವೆ, ಆ ಶಸ್ತ್ರಾಸ್ತ್ರಗಳನ್ನು ಬಳಸ್ಕೊಂಡು ಇರಾನ್ ಮೇಲೆಯೂ ಸಹ ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡ್ತಿದೆ. ಇರಾನ್ನಲ್ಲಿ ಸಾವು ನೋವುಗಳು ಸಹ ಆಗ್ತಿದ್ದಾವೆ. ಯಾಕೆಂದರೆ ಅಲ್ಲಿ ಇಸ್ರೇಲ್ ರೀತಿಯಲ್ಲಿ ಎಲ್ಲರಿಗೂ ಸಹ ಬಂಕರ್ನಲ್ಲಿ ಜಾಗ ಇಲ್ಲ ಅಥವಾ ಬಂಕರ್ಗಳನ್ನು ಅಷ್ಟು ಸಂಖ್ಯೆಯಲ್ಲಿ ಇರಾನ್ ನಿರ್ಮಾಣ ಮಾಡಿಕೊಂಡಿಲ್ಲ. ಹಾಗಾಗಿ ಅಲ್ಲಿ ಪ್ರಾಣಹಾನಿಯೂ ಸಹ ಆಗ್ತಿದೆ, ಕಟ್ಟಡಗಳೂ ಸಹ ಧ್ವಂಸ ಆಗ್ತಿದ್ದಾವೆ. ಅದರಲ್ಲೂ ಸಹ ವಿಶೇಷವಾಗಿ ತೆಹರಾನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ದಾಳಿಯನ್ನು ಇಸ್ರೇಲ್ ಕಂಟಿನ್ಯೂ ಮಾಡಿದೆ ಮತ್ತು ನ್ಯೂಕ್ಲಿಯರ್ ಪ್ಲಾಂಟ್ಗಳೇನಿದೆ ಅದರ ಮೇಲೆ ಮತ್ತೆ ಮತ್ತೆ ದಾಳಿ ಮಾಡ್ತಾ ಇದ್ದಾವೆ. ಒಂದು ಬಾರಿ ದಾಳಿಯಾಗಿರುವಂತಹ ನ್ಯೂಕ್ಲಿಯರ್ ಪ್ಲಾಂಟ್ಗಳ ಮೇಲೆ ಮತ್ತೆ ಮತ್ತೆ ದಾಳಿ ಮಾಡುವಂತಹ ಪ್ರಯತ್ನವನ್ನು ಇಸ್ರೇಲ್ ಮಾಡ್ತಿದೆ. ಅದು ಅಂಡರ್ ಗ್ರೌಂಡಲ್ಲಿರುವಂತಹ ನ್ಯೂಕ್ಲಿಯರ್ ಪ್ಲಾಂಟ್ ಆಗಿರೋದ್ರಿಂದ ಹೆಚ್ಚಿನ ಹಾನಿ ಒಳಗಡೆಗೆ ಆಗ್ತಿಲ್ಲ, ಅದರ ಮೇಲೆ ಹಾನಿಯಂತೂ ಆಗ್ತಾನೇ ಇದೆ. ಅದರ ಜೊತೆಗೆ ಇನ್ನು ಟೆಕ್ನಾಲಜಿ ಪಾರ್ಕ್ ಒಂದಿದೆ. ಟೆಕ್ನಾಲಜಿ ಪಾರ್ಕನ್ನ ಎಷ್ಟು ಸೂಕ್ಷ್ಮವಾಗಿ ಅಟ್ಯಾಕ್ ಮಾಡಿದ್ದಾರೆ ನಾರ್ದನ್ ಇಸ್ರೇಲ್ ಪಾರ್ಟಲ್ಲಿ ಅಂದರೆ ಅಷ್ಟು ಸೂಕ್ಷ್ಮವಾಗಿ ಮಾಡಿದ್ದಾರೆ. CCTVಯಲ್ಲಿ ಅದೆಲ್ಲವೂ ಸೆರೆಯಾಗಿದೆ. ಅಲ್ಲೇ CCTVಯಲ್ಲಿ ಸೆರೆಯಾಗಿದ್ದು ಇರಾನ್ TV ಸ್ಟೇಷನ್ಗಳಿಂದ ಪ್ರಸಾರ ಮಾಡ್ತಿದ್ದಾರೆ. ನೋಡಿ, ಈ ಟೆಕ್ನಾಲಜಿ ಪಾರ್ಕನ್ನು ನಾವು ಹೇಗೆ ಧ್ವಂಸ ಮಾಡಿದ್ವಿ ಅಂತ. ಅದು ಹೇಗೆ ಸಾಧ್ಯ ಆಯಿತು ಅಂತ ನೋಡಿದಾಗಲೇ ಗೊತ್ತಾಗಿದ್ದು, ಇಸ್ರೇಲಲ್ಲಿರುವಂತಹ ಸಾಕಷ್ಟು CCTV security ಕ್ಯಾಮ್ರಾಗಳೇನು ಹಾಕಿದ್ದಾರೆ ಅವುಗಳನ್ನು ಇರಾನ್ ಹ್ಯಾಕ್ ಮಾಡಿದೆ. ಇರಾನ್ನ ತಂತ್ರಜ್ಞಾನ ಬಳಸ್ಕೊಂಡು ಹ್ಯಾಕ್ ಮಾಡಿದ್ದಾರೆ. ಇದೇ ಕೆಲಸವನ್ನು ಕಳೆದ ವಾರ ಆಲ್ರೆಡಿ ಇಸ್ರೇಲ್ ಮಾಡಿತ್ತು. ಇಸ್ರೇಲ್ ಇರಾನ್ನ ಎಲ್ಲ ಸೆಕ್ಯೂರಿಟಿ ಕ್ಯಾಮ್ರಾಗಳನ್ನು ಹ್ಯಾಕ್ ಮಾಡೋ ಪ್ರಯತ್ನ ಮಾಡಿತ್ತು. ಕೆಲವನ್ನ ಹ್ಯಾಕ್ ಮಾಡೋದ್ರಲ್ಲಿ ಸಫಲವಾಗಿತ್ತು. ಆ ಕಾರಣಕ್ಕೆ ಇರಾನ್ ಏನು ಮಾಡ್ತು, ಎಲ್ಲ ಸೆಕ್ಯೂರಿಟಿ ಕ್ಯಾಮ್ರಾಗಳನ್ನು ಆಫ್ ಮಾಡಿಸಿದೆ. ಯಾವುದು ವರ್ಕಿಂಗ್ ಕಂಡೀಷನಲ್ಲಿಲ್ಲ. ಎಲ್ಲಿ ತುಂಬ ಅತ್ಯವಶ್ಯಕ ಇದೆಯೋ ಅಲ್ಲಿ ಮಾತ್ರ ಸೆಕ್ಯೂರಿಟಿ ಕ್ಯಾಮ್ರಾಗಳು ಕೆಲಸ ಮಾಡ್ತಿದ್ದಾವೆ. ಮಿಕ್ಕಂತೆ ಬೇರೆ ಎಲ್ಲ ಇರಾನ್ನಲ್ಲಿರುವಂತಹ ಎಲ್ಲ ಸೆಕ್ಯೂರಿಟಿ ಕ್ಯಾಮ್ರಾಗಳು, CCTVಗಳು ಬಂದ್ ಮಾಡಿ ಇಡಲಾಗಿದೆ. ಸೊ that Israel ಕೈಗೆ ಅವರ ದೃಶ್ಯಾವಳಿಗಳು ಅಥವಾ ಅಲ್ಲಿ ಏನಿದೆ, ಏನು ನಡೀತಾ ಇದೆ ಅನ್ನೋದು ಗೊತ್ತಾಗದೇ ಇರಲಿ ಅಂತ. ಆದರೆ ಇಸ್ರೇಲ್ನ CCTVಗಳನ್ನು ಹ್ಯಾಕ್ ಮಾಡೋದ್ರಲ್ಲಿ ಈಗ ಇರಾನ್ ಸಫಲ ಆಗಿದೆ. ಹಾಗಾಗಿ ಈ ಟೆಕ್ನಾಲಜಿ ಪಾರ್ಕ್ ಏನಿದೆ ಅದನ್ನು ಹ್ಯಾಕ್ ಮಾಡಿರೋದು ಕಾರಣಕ್ಕಾಗಿ ಆ ದೃಶ್ಯಗಳು ಸಹ ಇರಾನ್ಗೆ ಲಭಿಸಿದೆ. ಆ ದೃಶ್ಯಗಳನ್ನು ಸಹ ನೀವು ನೋಡ್ತಾ ಇದ್ದೀರಿ. ಪಾರ್ಕಿಂಗ್ ಲಾಟಲ್ಲಿ ಮಿಸೈಲ್ ಬಂದು ಧ್ವಂಸ ಆಗ್ತಿರುವಂತಹದ್ದು. ಇನ್ನು ಈ ರೀತಿಯಾಗಿ ಹೈಫಾ ನಗರದ ಮೇಲೆ ದಾಳಿಗಳು ನಡೀತಾ ಇರೋ ಕಾರಣಕ್ಕೆ ಹೈಫಾ ನಗರದ ಮೇಯರ್ ಮುಂದೆ ಬಂದು ಶಾಂತಿಯ ಮಂತ್ರವನ್ನು ಪಠಿಸ್ತಾ ಇದ್ದಾರೆ. ಯಾರು? ಇಸ್ರೇಲ್ನಲ್ಲಿರುವಂತಹ ಒಂದು ಪ್ರದೇಶದ ಮೇಯರ್ ಬಂದು ಸಣ್ಣ ಸಣ್ಣ ಮಕ್ಕಳು, ಆಗತಾನೆ ಹುಟ್ಟಿರುವಂತಹ ಮಕ್ಕಳು ಆಸ್ಪತ್ರೆಯಲ್ಲಿ ಮಲಗಿದ್ರು ಬಿಡದೆ ಕೊಲ್ಲುವಂತಹ ಕ್ರೂರ ಮನಸ್ಥಿತಿಯ ಇಸ್ರೇಲಿ ಸೈನ್ಯನ್ನ ಹುರಿದುಂಬಿಸಿ ಹುರಿದುಂಬಿಸಿ ಅವರು ಕೊಲೆ ಮಾಡಿದಾಗೆಲ್ಲ, ಅವರು ನರಹತ್ಯೆ ಮಾಡಿದಾಗೆಲ್ಲ ಜಂಪ್ ಮಾಡಿ ಜಂಪ್ ಮಾಡಿ ಕುಣಿಯುವಂತಹ ಇಸ್ರೇಲಿಗರು, ಅದರ ಭಾಗವಾಗಿರುವ ಒಬ್ಬ ಮೇಯರ್ ಈಗ ಹೇಳ್ತಾನೆ, ಯುದ್ಧ ನಾವು ಯಾವತ್ತೂ ಬಯಸಲೇ ಇಲ್ಲ, ಯುದ್ಧ ನಮಗೆ ಬೇಕಾಗೇ ಇಲ್ಲ, ನಾನು ಯಾವತ್ತೂ ಯುದ್ಧ ವಿರೋಧಿ, ಶಾಂತಿ ಬೇಕು, ಯುದ್ಧ ವಿರಾಮ ಮಾಡಿ, ಸಾಕಷ್ಟು ನಷ್ಟ ಆಗ್ತಿದೆ, ಇದೆಲ್ಲವೂ ಸಹ ಮನುಷ್ಯ ಕುಲಕ್ಕೆ ಆಪತ್ತು, ಬೇಕಾಗಿಲ್ಲ ಅನ್ನುವಂಥ ಕಥೆಯನ್ನು ಕಟ್ಟುವಂತಹ ಹೇಳುವಂತಹ ಕೆಲಸವನ್ನ ಅಲ್ಲಿನ ಮೇಯರ್ ಒಬ್ಬ ಮಾಡ್ತಿದ್ದಾನೆ. ಅದರ ಬಗ್ಗೆ ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಯಾಕೆಂದ್ರೆ ನೀವು ಮಾಡಿದ್ರೆ ಅದು ಡಿಫೆನ್ಸು, ಸೆಲ್ಫ್ ಡಿಫೆನ್ಸು, ಬೇರೆಯವರು ಮಾಡಿದ್ರೆ ಕ್ರೌರ್ಯ, ಭಯೋತ್ಪಾದನೆ ಅನ್ನುವುದನ್ನು ಹೆಚ್ಚು ದಿನ ನೀವು ಮಾಡೋಕ್ಕಾಗಲ್ಲ. ಅಂಧಭಕ್ತರು ಬಿಟ್ಟು, ಅದು ಯಾವುದೇ ದೇಶದ ಅಂಧಭಕ್ತರಾಗಿರ್ಬೋದು, ಮತಾಂಧರಾಗಿರ್ಬೋದು, ಅವರನ್ನು ಬಿಟ್ಟು ಬೇರೆ ಎಲ್ಲರೂ ಅದನ್ನು ವಿರೋಧಿಸ್ತಾರೆ. ಒಂದ್ಸಲ ಹೇಳ್ಬೋದು ನೀವು ಸೆಲ್ಫ್ ಡಿಫೆನ್ಸು ಅಂತ, ಆದರೆ ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದವರು, ಮಹಿಳೆಯರನ್ನು ಹುಡುಕಿ ಹುಡುಕಿ ಅವರು ನಿರಾಶ್ರಿತ ಪ್ರದೇಶಗಳಲ್ಲಿ, ಕ್ಯಾಂಪುಗಳಲ್ಲಿದ್ದರೂ ಸಹ ಅವ್ರ ಮೇಲೆ ಬಾಂಬುಗಳು ಹಾಕಿ ಕೊಲ್ತೀರಿ, ಆಸ್ಪತ್ರೆಗಳಲ್ಲಿದ್ದರೂ ಬಾಂಬ್ ಹಾಕಿ ಕೊಲ್ತೀರಿ. ಒಂದು ಬಾರಿ ಬಾಂಬ್ ಹಾಕಿ ಅವರು ಸರಿ ಮುಗೀತು ಅಂತ ಹೊರಗಡೆ ಬಂದರೆ ಮತ್ತೆ ಬಾಂಬ್ ಹಾಕಿ ಕೊಲ್ತೀರಿ. ನಿರಾಶ್ರಿತರ ಶಿಬಿರಗಳಲ್ಲಿ ಊಟಕ್ಕೆ ನಿಂತಿದ್ರೆ, ಕ್ಯೂ ನಿಂತಿದ್ರೆ ಅಲ್ಲಿ ಬಾಂಬ್ ಹಾಕಿ ಕೊಲ್ತೀರಿ. ಆಮೇಲೆ ನಿಮ್ಮ ಮೇಲೆ ಒಂದೆರಡು ಮಿಸೈಲ್ ಬಿದ್ದು ಕಡಿಮೆ ಸಾವಿನ ಸಂಖ್ಯೆ. ಇರಾನಲ್ಲಿ ಇಲ್ಲಿವರೆಗೂ 600+ ಜನ ಜೀವ ಕಳ್ಕೊಂಡಿದ್ದಾರೆ. ಇಸ್ರೇಲಲ್ಲಿ ಕೇವಲ 30-40 ಜನ ಅಷ್ಟೇ. ಯಾಕೆಂದ್ರೆ ನಾನು ಹೇಳದ್ನಲ್ಲ, ಎಲ್ಲ ಬಂಕರೆಲ್ಲ ಉತ್ಕೊಂಡಿದ್ದಾರೆ. ಆದರೂ ಅಷ್ಟಕ್ಕೆ ಶಾಂತಿ ಬೇಕು, ಯುದ್ಧ ವಿರಾಮ ಬೇಕು ಅಂತ ಹೇಳೋದು ನಾಟಕ, ಕಪಟತನ ಆಗುತ್ತೆ. ಆ ಕಪಟತನವನ್ನು ಅಲ್ಲಿನ ಮೇಯರೊಬ್ಬ ಮಾಡ್ತಿದ್ದಾನೆ. ಇದೆಲ್ಲದರ ನಡುವೆ ಎಲ್ಲಕ್ಕೂ ಕೀ ಕೊಟ್ಟು ಇರಾನ್ ಮೇಲೆ ದಾಳಿ ಮಾಡು ದಾಳಿ ಮಾಡು ಅಂತ ಛೂ ಬಿಟ್ಟಂತಹ ಅಮೇರಿಕ 14 ದಿನ ನಾವೇನು ಮಾಡಲ್ಲ, ಅಲ್ಲಿವರೆಗೂ ವೆಯ್ಟ್ ಮಾಡೋಣ, ಶಾಂತಿ ಮಾತುಕತೆಗೆ ಅವಕಾಶ ಕೊಡೋಣ, ಏನೋ ಟಾಕ್ಸ್ ಟೇಬಲನ್ನು ರೆಡಿ ಮಾಡ್ಕೊಳ್ಳೋಣ ಅಂತೆಲ್ಲ ಹೇಳಿ ಕತೆ ಕಟ್ಟುತ್ತಾ ಇದೆ. ಆ ಮೂಲಕ ಇಸ್ರೇಲ್ಗೆ ಹಿಂದ್ಗಡೆಯಿಂದ ಏನೋ ಬಗನಿಗೂಟ ಇಡ್ತಾ ಇದೆ ಅನ್ನೋದು ಅರ್ಥ ಆಗ್ತಿದೆ. ಯಾಕೆಂದರೆ 14 ದಿನದವರೆಗೆ ಇಸ್ರೇಲ್ ಇರಾನ್ನ ಈ ದಾಳಿಯನ್ನು ತಡ್ಕೊಂಡಿರಬೇಕಾಗತ್ತೆ. ಆದರೆ ಈಗ ಬರ್ತಿರುವಂತಹ ಸುದ್ದಿಗಳ ಪ್ರಕಾರ ಇಂಟರ್ಸೆಪ್ಟರ್ಸ್ ಅಂತ ಏನು ಕರೀತಾರೆ, ಬರುವಂಥ ಮಿಸೈಲ್ಗಳನ್ನು ಮೇಲೇನೆ ಹೊಡೆದು ಉರುಳಿಸುವಂತಹದ್ದು, ಅವುಗಳು ಸ್ಟಾಕು ಕಡಿಮೆ ಆಗ್ತಾನೆ ಹೋಗ್ತಿದೆ, ಮುಕ್ತಾಯವಾಗುವ ಹಂತದಲ್ಲಿದೆ ಇಸ್ರೇಲಲ್ಲಿ. ಆದರೆ ಇರಾನ್ನ ಮಿಸೈಲ್ಗಳು ಮುಗೀತಾ ಇಲ್ಲ. ಇರಾನ್ ಹೇಳ್ತಾ ಇದೆ ಇನ್ನೂ 22,000 ಮಿಸೈಲ್ ಇದೆ ನಮ್ಮ ಹತ್ರ. ಅದರ ಜೊತೆಗೆ ಚೈನಾ ಒಂದಷ್ಟು ಕೊಡಬಹುದು, ಇನ್ನೂ ಕೊಡಬಹುದು, ಆಲ್ರೆಡಿ ಕೊಟ್ಟಿದೆ ಅನ್ನುವಂತಹ ಅನುಮಾನಗಳಿದೆ. ಮತ್ತು ನೀವು ಯಾವತ್ತೂ ಕೇಳಿ ಕಂಡರಿಯದಂತಹ ರೀತಿಯ ವಿಚಿತ್ರ ವಿಚಿತ್ರ ವಿಶೇಷವಾದಂತಹ ಮಿಸೈಲ್ಗಳಿದ್ದಾವೆ, ಇನ್ನೂ ಬಿಟ್ಟಿಲ್ಲ. ಒಂದು ಮಾತ್ರ ಮೊನ್ನೆ ಬಿಟ್ವಿ, ಸೀಕ್ರೆಟ್ ಮಿಸೈಲ್, ಆ ಥರದ್ದು ಬೇರೆ ಬೇರೆ ಇದೆ, ಅದನ್ನು ಬಿಡ್ತೀವಿ ಅಂತ ಇರಾನ್ ಹೇಳ್ತಾ ಇದೆ. ಇದರ ನಡುವೆ ಇಂಟರ್ಸೆಪ್ಟರ್ಗಳನ್ನು ಸಹ ಸ್ಟಾಕ್ ಕಳ್ಕೊಳ್ತಾ ಇರುವ ಇಸ್ರೇಲು ಹೆದರ್ಕೊಳ್ಳೋದು ಸಾಮಾನ್ಯ. 14 ದಿನ ಹೇಗೆ ತಡೆಯೋದು? ಒಂದು ದಿನ ಆಗೋಗಿದೆ, ಇನ್ನು 13 ದಿನ ಇದೆ. ಅಮೇರಿಕ ಹಿಂಜರಿತಾ ಇದೆ. ಇರಾನ್ ಮೇಲೆ ಯುದ್ಧಕ್ಕೆ ಹೋಗಿ ನಾವು ಅನ್ಕೊಂಡ ಮಟ್ಟಕ್ಕೆ ನಾವು ದಾಳಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ, ಅದು ತಿರುಗು ಬಿದ್ದರೆ ನನಗೆ ಅವಮಾನ ಆಗುತ್ತೆ, ಪ್ಲಸ್ ಪ್ರೊಲಾಂಗ್ಡ್ ವಾರ್ ಆಗುತ್ತೆ, ದೀರ್ಘಾವಧಿ ಯುದ್ಧ ಆಗ್ಬಿಡುತ್ತೆ. ಒಂದು ರೀತಿ ಅಫ್ಘಾನಿಸ್ತಾನದಲ್ಲಿ ನಾವು ಹೇಗೆ 20 ವರ್ಷ ಇದ್ದು ಸಹ ಆನಂತರ ಅವರಿಗೆ ಅಧಿಕಾರ ಕೊಟ್ಟು ಓಡ ಬರಬೇಕಾಯ್ತು, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದನ್ನು ನಾವು ಮಾಡೋಕ್ಕೆ ಹೋಗಲ್ಲ ಅನ್ನುವಂಥದ್ದು ಟ್ರಂಪ್ ಯೋಚನೆ. ಯಾಕಂದರೆ ಟ್ರಂಪ್ ಸೈನ್ಯ ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ, ನಮ್ಮಲ್ಲಿರೋ ಮಿಸೈಲ್ಗಳನ್ನು ಬಳಸಿ ಅವುಗಳನ್ನು ನ್ಯೂಕ್ಲಿಯರ್ ಪ್ಲ್ಯಾಂಟನ್ನು ಧ್ವಂಸ ಮಾಡೋಕ್ಕೆ ಸಾಧ್ಯ ಇದೆಯಾ ಬಂಕರ್ ಬಸ್ಟರ್ ಮಿಸೈಲ್ಗಳು ಬಳಸ್ಕೊಂಡು ಅಂತ. ಆ ಕಾರಣಕ್ಕೆ ಟ್ರಂಪು ನಿರ್ದಾಕ್ಷಿಣ್ಯವಾಗಿ ಕಮಾನ್ ಅಟ್ಯಾಕ್ ಅಂತ ಹೇಳುವ ಧೈರ್ಯ ಮಾಡ್ತಾ ಇಲ್ಲ. ಟೇಬಲ್ ರೆಡಿ ಮಾಡ್ಕೊಂಡು ಮಾತುಕತೆ ಟೇಬಲ್ ಮೇಲೆ ಡಿಸೈಡ್ ಮಾಡೋಣ ಅನ್ನುವಂಥ ಒಂದು ಹೇಳಿಕೆಯನ್ನು ಅಮೆರಿಕ ಕಡೆಯಿಂದ ನಿನ್ನೆನೆ ಕೊಟ್ಟಿದ್ದಾಯಿತು. 14 ದಿನ ನಾವು ವೇಟ್ ಮಾಡ್ತೀವಿ, 14 ದಿನಗಳ ಒಳಗೆ ನಾವು ನಿರ್ಧಾರ ಮಾಡ್ತೀವಿ ಅಂತ ಅಮೆರಿಕ ಹೇಳ್ತಾ ಇದೆ. ಇರಾನ್ ಈಗ 14 ದಿನದ ಲೆಕ್ಕಾಚಾರದಲ್ಲಿ ಬಸವಳಿದೋಗಿದೆ, ಫುಲ್ ಟೆನ್ಷನ್ ಆಗಿದೆ, ಹೇಗೆ ನಾವು 14 ದಿನ ಸರ್ವೈವ್ ಆಗೋದು. ಸೊ ಇದಿಷ್ಟು ಕಳೆದ 24 ಗಂಟೆಗಳಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವೆ ನಡೀತಾ ಇರುವ ಯುದ್ಧದ ನಿಖರವಾದ ಮಾಹಿತಿ. ಎರಡೂ ಕಡೆ ಧ್ವಂಸ ಆಗ್ತಿದೆ, ಎರಡೂ ಕಡೆ ನಷ್ಟ ಆಗ್ತಿದೆ. ಆದರೆ ಇರಾನ್ ಸುಲಭದ ತುತ್ತಾಗ್ಬಿಡುತ್ತೆ, ಇಸ್ರೇಲ್ ಅಟ್ಯಾಕ್ ಮಾಡಿದ ತಕ್ಷಣ ಇರಾನ್ ಶರಣಾಗ್ಬಿಡುತ್ತೆ ಅಂತ ಕನಸು ಕಂಡಿದ್ದಂತಹ ಅಂಧಭಕ್ತರು, ಮತಾಂಧರು ಈಗ ಪೆಚ್ಚು ಮೋರೆ ಹಾಕ್ಕೊಂಡು ನೋಡ್ತಿದ್ದಾರೆ. ಸೇಮ್ ಲೈಕ್ ಯುಕ್ರೇನ್ ಮತ್ತು ರಷ್ಯಾ ಯುದ್ಧದ ರೀತಿಯಲ್ಲಿ ಸಣ್ಣ ಯುಕ್ರೇನ್ ರಷ್ಯಾವನ್ನು 2 ವರ್ಷಗಳಿಂದ ತಡ್ಕೊಂಡಿದೆ. ಅದೇ ರೀತಿ ಇರಾನ್ ಪೆಟ್ಟಿಗೆ ಪೆಟ್ಟು ಸೇರಿಗೆ ಸವಾ ಸೇರು ಅನ್ನೋ ರೀತಿಯಲ್ಲಿ ಏಟನ್ನು ವಾಪಸ್ಸು ಕೊಡ್ತಾ ಇದೆ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.